ಯಾಕೆ ನಿಮ್ಮ ಹೆಂಗಸ್ರು ಬೈತಾ ಇದ್ರು?
ಆ
ಅವಾಗಲೇ ಅಕ್ಕವ್ರು ಬೈತಾ ಇದ್ರು ನಿಮ್ಮ ಮನೆಗೆ, ಯಾಕಣ?
ಬಟ್ಟೆ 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 ಇಕ್ಕೊಂಡ್ರಲ್ಲ.
ಅಂದ್ರೆ ಚಡ್ಡಿ ಕಂಡಿರ್ಲಿಲ್ವಂತ ತೊಳಿಕೆ,
ಆ
ಚಡ್ಡಿ ಕಂಡಿರ್ಲಿಲ್ವಂತೆ.
ಓ
ಹಂಗೆ ಹಂಗೆ ಕೂತ್ಕೊಂಡಿದ್ದೆ ಅಣ್ಣ.
ಓ
ಯಾರ್ಯಾರಿಗೆ ಕೊಟ್ಟೆ ದರ್ಶನ?
ಮರ್ತೆ, ಅದ್ ಯಾವ್ದೋ ಗೋಳಾಡ್ಕೊಂಡ್ ಕುಂತಿದ್ರು, ಗೋಳಾಡ್ತಿದ್ರು ಇವ್ರು ಜಿ ಕನ್ನಡದಾಗೆ.
ಹ್ಮ್.
ಬಂದಾನ ಹಂಗೆ ಬಂದ್ ಹಂಗೆ ಕುತ್ಕೊಂಡಿದ್ದೀನಿ, ಮರ್ತೇ ಬಿಟ್ಟಿದ್ದೀನಿ ನಾನು.
ಚಡ್ಡಿ ಯಾಕೆ ಬಿಚ್ಚಕ್ ಹೋಗಿದ್ದೆ ನೀನು? ಹಾ
ಅಲ್ಲಿ ಬಾತ್ರೂಮ್ಗೆ ಹೋಯ್ತಲ್ಲ, ಚಡ್ಡಿ ಅಲ್ಲ ಇದು, ಒಡೆದ್ನಲ್ಲ
ಹ್ಮ್ ಹ್ಮ್
ಒಡೆದ್ನಲ್ಲ ಹಂಗೆ ಆತು.
ಹ್ಮ್
ತಿರ್ಗಾ ಸ್ನಾನ ಮಾಡ್ಕೊಂಡು ಹಂಗೆ ಇದನ್ನ ತವ ಸುತ್ಕೊಂಡ್ ಸುಮ್ಮ ಕುತ್ಕೊಂಡಿದ್ದೀನಿ ಇಲ್ಲಿ. ಅವ್ರು ಯಾರೋ ಗೋಳಾಡ್ತಿದ್ರು ಟಿವಿಗೆ ನೋಡ್ಕೊಂಡು.
ಹ್ಮ್ ಹ್ಮ್. ಯಾರ್ಯಾರಿಗೆ ದರ್ಶನ ಕೊಟ್ಟೆ?
ಯಾರ್ಯಾರು ನೋಡ್ರಿ ಲಾಸ್ಟಿಗೆ ಗೊತ್ತಾಗಿರೋದು
ಯಾರು ಹೇಳಿದ ಆಮೇಲೆ?
ನಮ್ಮ ಅಜ್ಜಿ.
ಹಂಗ ನಿಮ್ಮ ಮನೆಯವ್ರ?
ಓ
ಯಾರ್ಯಾರು ನೋಡ್ಕೊಂಡು ಹೋದ್ರು? ಯಾರು ಅಂಗಡಿಗೆ ಬಂದಿದ್ರು ವ್ಯಾಪಾರಕ್ಕೆ?
ಹೆಂಗಪ್ಪ,
ಮತ್ತೀಗ ಅವರೆಲ್ಲ ನೋಡ್ಕೊಂಡು ಹೋಗೋರೇನು?
ನನಗೇನ್ ಗೊತ್ತಾಗ್ಲಿಲ್ಲ.
ಹಾ, ಆಮೇಲೆ ನಿಮ್ಮ ಮನೆಯವ್ರು ಬೈದ್ರಾ? ಹಾ
ಮುಚ್ಚೆ ಕುಕ ಅಂತ ಅಂದ್ರು.
ಹಾ, ಏನ್ ಆಮೇಲೆ ನಿಂಗೆ ಗೊತ್ತಾಗ್ಲಿಲ್ವಾ?
ಇಲ್ಲ.
ಆಮೇಲೆ ಏನು ಅಂತ ಅಂದ?
ಈಗ ನಮ್ಮ ಮನೆಯವ್ರು ಬೇರೆ ಫೋನ್ ಮಾಡಿದ್ರು.
ಯಾರು?
ಇದನ್ನು ಅದೇನೋ ಗುಡ್ ಸೊಪ್ಪು ನೋಡೋದು, ಇದು ಇದೆಂತ ಇದು ನಾವು ನೀವು ಮಖ ಕಾಣೋದು.
ವಾಟ್ಸಾಪು? ಹಾ, ವಿಡಿಯೋ ಕಾಲು ವಾಟ್ಸಪ್ ಅಲ್ಲ.
ಓ ಮಾಡಿ
ಯಾರು ಮಾಡಿದ್ದು?
ಯಾರೋ ಇವರು ಲೇಡಿ.
ಯಾಕೆ, ಏನಕ್ಕೆ ಮಾಡಿದ್ರು?
ಯಾಕಪ್ಪ
ಹ್ಞೂ, ಏನಂದ್ರು ಮಾಡಿ?
ಮನೆ ಕಂಡಿದ್ರು.
ಹಾ,
ಅಷ್ಟೇ ಸ್ವಾಮಿ.
ಇದು ಈಗೇನಿಲ್ಲ,
ಓ
ಇಲ್ಲಿ ಎಲ್ಲ ನಿನ್ನ ಕಲಾಭಿಮಾನಿಗಳು, ನಿನ್ನ ಅಭಿಮಾನಿಗಳೆಲ್ಲ ಇಲ್ಲಿ ಕೂತ್ಕೊಂಡವ್ರೆ.
ಹಾ ಓ
ದಯವಿಟ್ಟು ನೀನು ಶಕುನಿಗೆ ಒಂದು ಡೈಲಾಗ್ ಹೇಳ್ಬೇಕಂತ ಹೇಳ್ಬಿಡೋಣ. ಹಲೋ,
ಹಲೋ,
ಹೇಳೋಣ.
ಅದೇ ಅಂತ ಕಲರ್ಸ್ ಕನ್ನಡದಾಗ ಯಾವ್ದೋ ಇದು ಅದು ಇದು ಯಾವ್ದೋ ಜಡೆ ಹಾಕೊಂಡು ಆಡ್ತಾವ್ರಿ.
ಅದು ನೀನು ಕಲರ್ಸ್ ಕನ್ನಡದಲ್ಲಿ ಬಿಡು, ಶಕುನಿದು ಒಂದು ಡೈಲಾಗ್ ಅಂತ ಹೇಳೋಣ.
ಹಾ ಹಾ ಚಪ್ಪತ ಕುರು ವಂಶ ನೀ ನಿರ್ಮೂಲನ ಅಷ್ಟೇ ಸ್ವಾಮಿ.
ಹಾ, ಏ ಹಂಗಲ್ಲಣೋ, ನಿನ್ನ ನಾಟಕದಾಗ ಹೆಂಗ್ ಹೇಳ್ತಿದ್ದೆ ನೀನು, ನಮ್ಗೆಲ್ಲ ಗೊತ್ತಿಲ್ವಾ?
ಓ.
ಒಂದೇ ಒಂಚೂರು ಜೋರ ಡೈಲಾಗ್ ಬಿಡು ಹೇಳ್ತೀನಿ.